Hello crazy people, challenging star Darshan ಇವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? Karnataka ದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತು. ಹಾಗಾದ್ರೆ ದರ್ಶನ್ ಅವರು ರೇಣುಕಾಸ್ವಾಮಿಯವರನ್ನ ಹತ್ಯೆ ಮಾಡಿದ್ದು ಯಾಕೆ? ಹಾಗೆ ದರ್ಶನ್ ಅವರು ಹುಟ್ಟಿದ್ದು ಎಲ್ಲಿ? ಹಾಗೆ ಅವರ ತಂದೆ ತಾಯಿ ಯಾರು? ಇದು ನಿಮಗೆ ಗೊತ್ತಾ? ತಮ್ಮ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಹೊಡೆದು ಜೈಲಿಗೆ ಕೂಡ ಹೋಗಿ ಬಂದಿದ್ದರು. ಯಾಕೆ ದರ್ಶನ್ ಅವರು ವಿಜಯಲಕ್ಷ್ಮಿ ಅವರನ್ನ ಹೊಡೆದರು? ವಿಜಯಲಕ್ಷ್ಮಿ ಅವರನ್ನ ಹೊಡೆಯಲು ಕಾರಣವೇನು? ಇದೆಲ್ಲವನ್ನ ಈ ವಿಡಿಯೋ ಮೂಲಕ ತಿಳಿದುಕೊಂಡು ಬರೋಣ. ಹಾಗೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ಹತ್ತೊಂಬತ್ತು ನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಕೊಡಗು ಜಿಲ್ಲೆಯ ಬುದ್ಧಂಪೇಟೆಯಲ್ಲಿ ಜನನ. ಆದರೆ ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ. ತಂದೆ ತೂಗುದೀಪ ಶ್ರೀನಿವಾಸ್ ಅವರು Kannada ಚಿತ್ರರಂಗದಲ್ಲಿ ಪ್ರಸಿದ್ಧ ನಟರಾಗಿ ಕಾಣಿಸಿಕೊಂಡವರು. ತಾಯಿ ಮೀನಾ. ಈ ದಂಪತಿಯ ಮೂರು ಜನ ಮಕ್ಕಳಲ್ಲಿ ದರ್ಶನ್ ಅವರು ಎರಡನೆಯವರು. ಇನ್ನು ಇವರಿಗೆ ದಿವ್ಯಾ ಎಂಬ ಅಕ್ಕ ಹಾಗೆ ದಿನಕರ್ ತೂಗುದೀಪ ಎಂಬ ತಮ್ಮ ಕೂಡ ಇದ್ದಾರೆ. ಇವರದ್ದು ಬಲಿಜ ನಾಯ್ಡು ಕುಟುಂಬ. ಸುಮಲತಾ ಅಂಬರೀಶ್ ಹಾಗೆ ರಾಕ್ಲೈನ್ ವೆಂಕಟೇಶ್ ಇವರು ಕೂಡ ಬಲಿಜ ನಾಯ್ಡು ಸಮುದಾಯಕ್ಕೆ ಸೇರಿದವರು. ಇನ್ನು ದರ್ಶನ್ ಅವರ ಶಿಕ್ಷಣದ ಬಗ್ಗೆ ನೋಡೋದಾದ್ರೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಮೈಸೂರಿನಲ್ಲಿ ಪಡೀತಾರೆ. ಆದರೆ ಓದೋದ್ರಲ್ಲಿ ಮಾತ್ರ ಹಿಂದೆ ಇದ್ರು. ಆದರೆ ಜೀವನದಲ್ಲಿ ಯಶಸ್ಸನ್ನ ಕಂಡವರು. ಚಿಕ್ಕ ವಯಸ್ಸಿನಲ್ಲಿ ದರ್ಶನ್ ಅವರಿಗೆ ಪರೀಕ್ಷೆ ಅಂದ್ರೇನೆ ಭಯ ಆಗ್ತಾ ಇತ್ತು. ಹಾಗೆ ಬರೆಯುವಾಗ ಬಹಳಷ್ಟು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ ಇದ್ರು. ಹೀಗೆ ಒಂದು ಸಲ ಪರೀಕ್ಷೆಯಲ್ಲಿ ಫೇಲ್ ಕೂಡ ಆಗಿದ್ದರು. ಹೀಗಿರುವಾಗ ಪ್ರಾಣಿ ಪ್ರಿಯ ಆಗಿದ್ದ ದರ್ಶನ್ ಅವರಿಗೆ ಮೈಸೂರು ಝೂನಲ್ಲಿ ಕ್ಯೂರಿಟಿಯಲ್ ಆಗಿದ್ದ ಪುಂಡರಿಕ ಎಂಬುವರ ಪರಿಚಯ ಆಗುತ್ತೆ. ಹೀಗೆ ಹತ್ತನೇ ಕ್ಲಾಸ್ ಪಾಸ್ ಆದ್ರೆ ಈ ಝೂನಲ್ಲಿ ಏನಾದ್ರೂ ಕೆಲಸ ಮಾಡಿಕೊಂಡಿರಬಹುದು ಅಂತ ದರ್ಶನ್ ಅವರು ಅನ್ಕೊಂಡಿರ್ತಾರೆ. ಹಾಗೋ ಹೀಗೋ ಮಾಡಿ ಹತ್ತನೇ ಕ್ಲಾಸ್ ಪಾಸ್ ಆಗಿ ಕಂಪ್ಲೀಟ್ ಕೂಡ ಮಾಡಿದ್ರು. ಇದಾದ ಮೇಲೆ ದರ್ಶನ್ ಅವರ ತಂದೆ ಮಗ ಡಿಪ್ಲೊಮೊ ಓದಿದರೆ ಅಂಗಡಿ ಮತ್ತೆ ಮನೆ ಜವಾಬ್ದಾರಿ ನೋಡಿಕೊಳ್ಳಲಿ ಎಂದು ತಂದೆ ತೂಗುದೀಪ ಶ್ರೀನಿವಾಸ್ ಅವರು ಪ್ಲಾನ್ ಮಾಡಿದ್ದರು. ಹೀಗೆ ತಂದೆಯ ಒತ್ತಾಯದ ಮೇರೆಗೆ ಕಾಲೇಜ್ಗೆ ಹೋದ ದರ್ಶನ್ ಅವರಿಗೆ ವಿದ್ಯೆ ತಲೆಗೆ ಹತ್ತಲಿಲ್ಲ. ಅಲ್ಲಿಂದ ಶಿಕ್ಷಣವನ್ನ ಬಿಟ್ಟು ಶಿವಮೊಗ್ಗದಲ್ಲಿ ಆಕ್ಟಿಂಗ್ ತರಬೇತಿಗೆ ಹೋದ್ರು. ಹೌದು, ತಂದೆಯವರು ಕಲಾವಿದರು ಆಗಿದ್ದರಿಂದ ದರ್ಶನ್ ಅವರಿಗೂ ಕೂಡ ಆಕ್ಟಿಂಗ್ ಮೇಲೆ ಆಸಕ್ತಿ ಬರುತ್ತೆ. ಹೀಗಾಗಿ ಶಿವಮೊಗ್ಗದಲ್ಲಿ ಇರುವ ಶ್ರೀ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘಕ್ಕೆ ಅಭ್ಯಾಸಕ್ಕಾಗಿ ಹೋದ್ರು. ಆದರೆ ದರ್ಶನ್ ಅವರ ತಂದೆ ತೂಗುದೀಪ ಶ್ರೀನಿವಾಸ್ ಅವರಿಗೆ ದರ್ಶನ್ ಅವರು ಆಕ್ಟಿಂಗ್ ಮಾಡೋದು ಇಷ್ಟ ಇರಲಿಲ್ಲ. ಆದರೆ ದರ್ಶನ್ ಅವರು ತಾಯಿಯ ಒಪ್ಪಿಗೆ ಪಡೆದು ಶಿವಮೊಗ್ಗಕ್ಕೆ ಹೋದ್ರು. ನಂತರ ಶಿವಮೊಗ್ಗದಿಂದ ಮನೆಗೆ ಬಂದ ಮೇಲೆ ದರ್ಶನ್ ಅವರಲ್ಲಿ ಬದಲಾವಣೆ ಕಂಡು ತಂದೆ ಶ್ರೀನಿವಾಸ್ರವರು ಖುಷಿ ಪಡ್ತಾರೆ. ಆದರೆ ಒಂದು ದಿನ ತಂದೆ ತೂಗುದೀಪ ಶ್ರೀನಿವಾಸ್ರವರ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಲು ಶುರುವಾಗುತ್ತೆ. ಹೀಗೆ ಅವರ ಚಿಕಿತ್ಸೆಗಾಗಿ ಅಲ್ಪ ಸ್ವಲ್ಪ ಕೂಡಿಟ್ಟ ಹಣವೆಲ್ಲ ಖರ್ಚಾಗಿ ಬಿಡ್ತವೆ. ಆದರೆ ಎಷ್ಟೇ ಆಸ್ಪತ್ರೆಗೆ ತೋರಿಸಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕಿಡ್ನಿ ಸಮಸ್ಯೆಯಿಂದ Kannada ಚಿತ್ರರಂಗದ ಪ್ರಖ್ಯಾತ ಕಲಾವಿದ ಶ್ರೀನಿವಾಸ್ ತೂಗುದೀಪ್ ಅವರು ಮರಣ ಹೊಂದ್ತಾರೆ. ಹೀಗೆ ಕಲಾವಿದರಾದ ತೂಗುದೀಪ ಶ್ರೀನಿವಾಸ್ರವರು ಮರಣ ಹೊಂದಿದ ಸುದ್ದಿ ಕೇಳಿದ ಅವರ ಅಭಿಮಾನಿಗಳು ಅವತ್ತು ಸ್ಟ್ರೈಕ್ ಇದ್ರೂ ಕೂಡ ಸಾವಿರಾರು ಜನ ಅವರ ಅಂತಿಮ ಸಂಸ್ಕಾರಕ್ಕೆ ಬಂದಿದ್ದನ್ನ ನೋಡಿದ ದರ್ಶನ್ ಅವರು ನಾನು ಸತ್ತರೆ ನಟನಾಗಿಯೇ ಸಾಯಬೇಕು ಎಂಬ ಆಸೆ ಅವರಲ್ಲಿ ಚಿಗುರುತ್ತೆ. ತಂದೆ ಇಲ್ಲದ ಬಳಿಕ ಅವರ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿತು. ಊಟಕ್ಕೂ ಪರದಾಡುವ ಸ್ಥಿತಿ ಎದುರು ಬಂದಿತ್ತು. ಹೀಗೆ ಮನೆಯ ಎಲ್ಲಾ ಜವಾಬ್ದಾರಿ ದರ್ಶನ್ ಅವರ ಮೇಲೆ ಬಿದ್ದಿತ್ತು. ಹೀಗೆ ಜೀವನ ನಡೆಸೋಕೆ ಹಾಲು ಮಾರೋದ್ರಿಂದ ಹಿಡಿದು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ರು. ಹೀಗೆ ಸಿಕ್ಕಂತ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಅವರ ತಾಯಿಯ ಜೊತೆಗೆ ಬೆಂಗಳೂರಿಗೆ ಹೋಗ್ತಾರೆ. ಆಕ್ಟಿಂಗ್ ಮೇಲೆ ಕನಸುಗಳನ್ನ ಹೊತ್ತು ಬಂದಿದ್ದ ದರ್ಶನ್ ಅವರಿಗೆ ಸ್ಟಾರ್ಟಿಂಗ್ ನಲ್ಲಿ ಯಾವುದೇ ಅವಕಾಶಗಳು ಸಿಗಲಿಲ್ಲ. ಹೀಗೆ ಜೀವನವನ್ನ ಸಾಗಿಸೋಕೆ ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಾರೆ. ಆಗ ಅವರಿಗೆ ನೂರ ಐವತ್ತು ರೂಪಾಯಿ ಸಂಬಳ ಸಿಗುತ್ತಿತ್ತು. ಸ್ಟಾರ್ಟಿಂಗ್ ದಿನಗಳಲ್ಲಿ ತೂಗುದೀಪ ಶ್ರೀನಿವಾಸ್ ಅವರ ಮಗ ಅಂತ ಎಲ್ಲರೂ ಗೌರವ ಕೊಟ್ರು. ನಂತರ ದಿನಗಳಲ್ಲಿ ಅವರಿಗೆ ಅವಮಾನ ಮಾಡಿದ್ರು. ಹೀಗೆ ಅವಮಾನ ಟೀಕೆಗಳನ್ನ ಬರ್ತಾ ಇರೋದನ್ನ ಕಂಡು ಮತ್ತೆ ಮರಳಿ ಮೈಸೂರಿಗೆ ಹೋಗಲು ನಿರ್ಧಾರ ಮಾಡಿದ ದರ್ಶನ್ ಅವರು ನಂತರ ಮನಸ್ಸು ಬದಲಾಯಿಸಿ ಅವಮಾನ ಟೀಕೆಗಳನ್ನ ಮಾಡಿದ ವ್ಯಕ್ತಿಗಳ ಮುಂದೆಯೇ ನಾನು ಏನಾದರೂ ಮಾಡಲೇಬೇಕು ಅಂತ ಗಟ್ಟಿ ನಿರ್ಧಾರವನ್ನ ಮಾಡಿ ಮತ್ತೆ ಲೈಟ್ ಬಾಯ್ ಕೆಲಸವನ್ನ ಮುಂದುವರೆಸಿದರು. ಹೀಗೆ ಖ್ಯಾತ ಸಿನಿಮಾ ಆಟೋಗ್ರಾಫರ್ ಬಿ ಸಿ ಗೌರಿಶಂಕರ್ ಕೈ ಕೆಳಗೆ ಕ್ಯಾಮ್ರಾ ಅಸಿಸ್ಟೆಂಟ್ ಆದ್ರು. ಇವರು ನಟಿ ರಕ್ಷಿತಾ ಅವರ ತಂದೆ. ಹೀಗೆ ಒಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ ದರ್ಶನ್ ಅವರು ಮೊದಲ ಬಾರಿಗೆ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಸೀರಿಯಲ್ಗಳಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಸೈಡ್ ಆಕ್ಟರ್ ಆಗಿ ಕಾಣಿಸಿಕೊಳ್ತಾರೆ. ಹೌದು, ಎಸ್ ನಾರಾಯಣರ ಮಹಾಭಾರತ ಸಿನಿಮಾದಲ್ಲಿ ದರ್ಶನ್ ಅವರಿಗೆ ಸಪೋರ್ಟಿಂಗ್ ರೋಲ್ ಸಿಕ್ಕಿತ್ತು. ಇದಾದ ಬಳಿಕ ಡಿಟೆಕ್ಟಿವ್ ಚಂದ್ರಕಾಂತ್ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಇಲ್ಲಿ ದಿನಕ್ಕೆ ಸಾವಿರ ರೂಪಾಯಿ ಸಂಭಾವನೆ ಇವರಿಗಿತ್ತು. ನಂತರ ಎಸ್ ನಾರಾಯಣರವರ ಅಂಬಿಕಾ ಧಾರಾವಾಹಿಯಲ್ಲಿ ದರ್ಶನ್ ಅವರಿಗೆ ಅವಕಾಶ ಸಿಕ್ತು. ಇದರ ಜೊತೆಗೆ ಕಾರ್ಟೂನ್ ಕ್ಯಾರೆಕ್ಟರ್ಗಳಿಗೆ ಡಬ್ಬಿಂಗ್ ಕೂಡ ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಕಳೀತಾ ಎರಡು ಸಾವಿರನೇ ಇಸ್ವಿಯಲ್ಲಿ ಅವರ ಸಂಬಂಧಿಕರೇ ಆದ ವಿಜಯಲಕ್ಷ್ಮಿಯವರನ್ನ ಮದುವೆ ಆಗ್ತಾರೆ. ಹಾಗೆ ಅವರಿಗೆ ವಿನೀಶ್ ಎಂಬ ಮಗ ಕೂಡ ಹುಡ್ತಾನೆ. ಹೀಗೆ ಸಿನಿಮಾ ಸೀರಿಯಲ್ಗಳಲ್ಲಿ ಸಪೋರ್ಟಿಂಗ್ ಆಕ್ಟರ್ ಆಗಿ ಕಾಣಿಸಿಕೊಂಡ ಇವರು ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬೆಳ್ಳಿ ಪರದೆಯ ಮೂಲಕ ಜನಗಳ ಮುಂದೆ ಬಂದ್ರು. ಇನ್ನು ಈ ಸಿನಿಮಾವನ್ನ ವಿ ಎನ್ ಸತ್ಯ ನಿರ್ದೇಶನದ ಈ ಮೆಜೆಸ್ಟಿಕ್ ಸಿನಿಮಾ ಎರಡ್ ಸಾವಿರದ ಎರಡರಲ್ಲಿ ಸಖತ್ ಹಿಟ್ ಆಯ್ತು. ಈ ಸಿನಿಮಾದಿಂದ ದರ್ಶನ್ ಅವರ ಲಕ್ಕೇ ಚೇಂಜ್ ಆಯ್ತು. ಬಹಳಷ್ಟು ಸಿನಿಮಾ ಆಫರ್ಸ್ಗಳು ಇವರಿಗೆ ಬರೋದಕ್ಕೆ ಶುರುವಾದವು. ಹೀಗೆ ಅವರಿಗೆ ಬಂದ ಎಲ್ಲಾ ಸಿನಿಮಾಗಳನ್ನ ಒಪ್ಪಿಕೊಂಡು ಆ ಸಿನಿಮಾಗಳಲ್ಲಿ ಹೀರೋ ಆಗಿ ಕಾಣಿಸಿಕೊಳ್ತಾ ಬಹಳಷ್ಟು ಅಭಿಮಾನಿ ಬಳಗವನ್ನ ಹೊಂದಿದ್ದರು. ಹೀಗೆ ಅವರು ಮಾಡಿದ ಸಿನಿಮಾಗಳಲ್ಲಿ ಕೆಲ ಸಿನಿಮಾಗಳು ಸಖತ್ ಹಿಟ್ ಆದವು. ಇದರಿಂದ ಜನಪ್ರಿಯ ಹಾಗೆ ಅತಿ ಹೆಚ್ಚು ಬೇಡಿಕೆಯ ನಟರಾಗಿ ಕಾಣಿಸಿಕೊಂಡರು. ಹೀಗೆ ವರ್ಷದಿಂದ ವರ್ಷಕ್ಕೆ ಇವರ ಆಕ್ಟಿಂಗ್ ಕೆರಿಯರ್ ಅನ್ನ ಗಟ್ಟಿ ಮಾಡಿಕೊಂಡ ದರ್ಶನ್ ಅವರು ಎರಡ್ ಸಾವಿರದ ಆರರಲ್ಲಿ ತನ್ನ ತಮ್ಮ ದಿನಕರ್ ತೂಗುದೀಪರವರ ಜೊತೆ ಸೇರಿ ತೂಗುದೀಪ ಪ್ರೊಡಕ್ಷನ್ ಎಂಬ ನಿರ್ಮಾಣ ಸಂಸ್ಥೆಯನ್ನ ಹುಟ್ಟುಹಾಕಿದರು. ಹಾಗೆ ಈ ಬ್ಯಾನರ್ ನಲ್ಲಿಯೇ ಹಲವು ಸಿನಿಮಾಗಳನ್ನ ಮಾಡಿದ್ರು. ಹೀಗೆ ಯಶಸ್ಸಿನ ಹಾದಿಯಲ್ಲಿದ್ದ ದರ್ಶನ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿ ಮೇಲೆ ಹಲ್ಲೆ ಮಾಡಿದರು. ಇದರಿಂದ ಪತ್ನಿಯಾದ ವಿಜಯಲಕ್ಷ್ಮಿ ದರ್ಶನ್ ಅವರ ಮೇಲೆ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ರು. ಇದರಿಂದ ದರ್ಶನ್ ಅವರು ಪರಪ್ಪನ ಅಗ್ರಹಾರದ ಜೈಲಿಗೆ ಹೋಗಬೇಕಾಯಿತು. ಆ ಜೈಲಿನಲ್ಲಿ ಇಪ್ಪತ್ತೆಂಟು ದಿವಸಗಳ ಕಾಲ ಇದ್ದು ನಂತರ ಹೊರಗೆ ಬಂದ್ರು. ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ಹೀಗೆ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನೈದರ ಆಸುಪಾಸಿನಲ್ಲಿ ಪವಿತ್ರ ಗೌಡರವರ ಪರಿಚಯ ಆಗುತ್ತೆ. ಇವರಿಬ್ಬರು ಒಟ್ಟಿಗೆ ಇರೋದನ್ನು ನೋಡಿ ಇವರಿಬ್ಬರ ಮೇಲೆ ಅನುಮಾನ ಮೂಡಿತ್ತು. ಹೀಗಾಗಿ ವಿಜಯಲಕ್ಷ್ಮಿ ಮತ್ತೆ ಪವಿತ್ರ ಗೌಡರ ನಡುವೆ ಜಗಳ ಕೂಡ ಆಗ್ತಾ ಇತ್ತು. ತಮ್ಮ ಕುಟುಂಬದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ವಿಷಯಗಳಿಂದ ದರ್ಶನ್ ಅವರು ತುಂಬಾ ಕಾಂಟ್ರವರ್ಸಿಗಳನ್ನ ಮಾಡಿಕೊಳ್ತಾ ಇದ್ರು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಹತ್ಯೆ ಮಾಡಿದ ಕಾರಣಕ್ಕೆ ದರ್ಶನ್ ಮತ್ತೆ ಪವಿತ್ರ ಗೌಡ ಹಾಗೆ ಇನ್ನಿತರರನ್ನ ಜೈಲಿಗೆ ಹಾಕಲಾಗಿತ್ತು. ಹಾಗೆ ಜಾಮೀನು ಪಡೆದು ಹೊರಗೆ ಕೂಡ ಬಂದಿದ್ರು. ಆದ್ರೆ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಲಾಗಿದೆ. ಹಾ, ಒಂದು ನಿಮಿಷ, ನಾನು ಕೂಡ ಅಪ್ಪಟ ದರ್ಶನ್ ಅವರ ಅಭಿಮಾನಿ, ಆದ್ರೆ ಅಂಧ ಅಭಿಮಾನಿ ಅಲ್ಲ. ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲೇಬೇಕು, ಅದು ಸೆಲೆಬ್ರಿಟಿಯೇ ಆಗಲಿ ಅಥವಾ ಸಾಮಾನ್ಯ ಜನರೇ ಆಗಲಿ. ಇದಿಷ್ಟು ದರ್ಶನ್ ಅವರ ಜೀವನದ ಕುರಿತು ಮಾಹಿತಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ನೀಡಿ.